ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಟೆಸ್ಟ್ ಸರಣಿ ಎರಡು ಎರಡರಲ್ಲಿ ಸಮಬಲದಲ್ಲಿ ಅಂತ್ಯವಾಗಿದೆ. ಕೊನೆಯ ಪಂದ್ಯವನ್ನ ಗೆಲ್ಲುವ ಮೂಲಕ ಟೀಂ ಇಂಡಿಯಾ ಸತತ ಮೂರನೇ ಸರಣಿ ಸೋಲುವ ದವಡೆಯಿಂದ ಪಾರಾಯಿತು. ಈ ಸರಣಿಯಲ್ಲಿ ಭಾರತೀಯ ಬ್ಯಾಟರ್ಗಳು ಹಿಂದೆಂದಿಗಿಂತಲೂ ಅಮೋಘ ಬ್ಯಾಟಿಂಗ್ ಪ್ರದರ್ಶನ ತೋರಿದ್ದಾರೆ. ಈ ಸುದ್ದಿಯಲ್ಲಿ ಗರಿಷ್ಠ ರನ್ ಸಿಡಿಸಿದ ಟಾಪ್ ಬ್ಯಾಟರ್ಗಳ ಪೈಕಿ ಭಾರತೀಯರ ಪ್ರಾಬಲ್ಯವೇ ಹೆಚ್ಚಿದೆ. ಗಿಲ್ ನಂಬರ್ ಒನ್. ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಐದು ಪಂದ್ಯಗಳ ಟೆಸ್ಟ್ ಸರಣಿಯಲ್ಲಿ ಶುಭ್ಮನ್ ಗಿಲ್ ಅತಿ ಹೆಚ್ಚು ರನ್ ಗಳಿಸಿದ್ದಾರೆ. ಅವರು ಐದು ಪಂದ್ಯಗಳಲ್ಲಿ ಏಳ್ನೂರ ಐವತ್ನಾಲ್ಕು ರನ್ ಗಳಿಸಿದ್ದಾರೆ. ಅವರ ಸರಾಸರಿ ಎಪ್ಪತ್ತೈದು ಪಾಯಿಂಟ್ ನಾಲ್ಕು ಸೊನ್ನೆ ಆಗಿದ್ದು, ಅವರ ಬ್ಯಾಟ್ನಿಂದ ಒಂದು ದ್ವಿಶತಕ ಸೇರಿ ನಾಲ್ಕು ಶತಕಗಳು ಬಂದಿವೆ. ಜೋ ರೂಟ್. ಕಳೆದ ಕೆಲವು ವರ್ಷಗಳಿಂದ ಟೆಸ್ಟ್ ಕ್ರಿಕೆಟ್ನಲ್ಲಿ ಜೋ ರೂಟ್ ಅವರ ಪ್ರಾಬಲ್ಯ ನಡೀತಾ ಇದೆ. ಈ ಸರಣಿಯಲ್ಲಿ ಅವರು ಎರಡನೇ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರಾದರು. ಅವರು ಐದು ಪಂದ್ಯಗಳ ಒಂಬತ್ತು ಇನ್ನಿಂಗ್ಸ್ಗಳಲ್ಲಿ ಒಟ್ಟು ಐನೂರ ಮೂವತ್ತೇಳು ರನ್ ಗಳಿಸಿದ್ರು. ಇದರಲ್ಲಿ ಮೂರು ಶತಕ ಮತ್ತು ಒಂದು ಅರ್ಧಶತಕ ಸೇರಿದೆ. ಕೆಎಲ್ ರಾಹುಲ್. ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿಯಲ್ಲಿ ಭಾರತದ ಪರ ಅತಿ ಹೆಚ್ಚು ರನ್ ಗಳಿಸಿದ ಎರಡನೇ ಆಟಗಾರ ಕೆಎಲ್ ರಾಹುಲ್ ಸರಣಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಮೂರನೇ ಆಟಗಾರ. ಐದು ಪಂದ್ಯಗಳ ಹತ್ತು ಇನ್ನಿಂಗ್ಸ್ಗಳಲ್ಲಿ ಎರಡು ಶತಕಗಳು ಮತ್ತು ಎರಡು ಅರ್ಧ ಶತಕಗಳು ಸೇರಿದಂತೆ ಒಟ್ಟು ಐನೂರ ಮೂವತ್ತೆರಡು ರನ್ ಗಳಿಸಿದ್ರು. ಕೊಹ್ಲಿ, ರೋಹಿತ್, ಪೂಜಾರ, ರಹಾನೆ ಅಂತಹ ಅನುಭವಿಗಳಿಲ್ಲದ ತಂಡದಲ್ಲಿ ಬ್ಯಾಟಿಂಗ್ ಜವಾಬ್ದಾರಿ ಹೊತ್ತು ಅಮೋಘ ಪ್ರದರ್ಶನ ತೋರಿದ್ರು. ರವೀಂದ್ರ ಜಡೇಜಾ. ಈ ಐದು ಪಂದ್ಯಗಳ ಟೆಸ್ಟ್ ಸರಣಿ ಪ್ರಾರಂಭವಾದಾಗ ರವೀಂದ್ರ ಜಡೇಜಾ ಟಾಪ್ ಐದು ರನ್ ಗಳಿಸಿದವರಲ್ಲಿ ಒಬ್ಬರಾಗ್ತಾರೆ ಮತ್ತು ಐನೂರಕ್ಕೂ ಹೆಚ್ಚು ರನ್ ಗಳಿಸ್ತಾರೆ ಎಂದು ಯಾರೂ ಊಹಿಸಿರಲಿಲ್ಲ. ಆದರೆ ಅವರು ಐನೂರ ಹದಿನಾರು ರನ್ ಗಳಿಸುವ ಮೂಲಕ ಮತ್ತು ಸರಣಿಯಲ್ಲಿ ನಾಲ್ಕನೇ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಜಡೇಜಾ ಒಂದು ಶತಕ ಮತ್ತು ಐದು ಅರ್ಧ ಶತಕಗಳನ್ನ ಗಳಿಸಿದ್ದಾರೆ. ಏಳು ದಶಕಗಳ ನಂತರ ಕೆಳಕ್ರಮಾಂಕದ ಬ್ಯಾಟರ್ ಇಂಗ್ಲೆಂಡ್ ನೆಲದಲ್ಲಿ ಆರಕ್ಕೂ ಹೆಚ್ಚು ಫಿಫ್ಟಿ ಪ್ಲಸ್ ಸ್ಕೋರ್ ಸಿಡಿಸಿದ್ದು ಇದೇ ಮೊದಲಾಗಿದೆ. ಹ್ಯಾರಿ ಬ್ರೂಕ್. ಇಂಗ್ಲೆಂಡ್ನ ಸ್ಫೋಟಕ ಬ್ಯಾಟ್ಸ್ಮನ್ ಹ್ಯಾರಿ ಬ್ರೂಕ್ ಈ ಸರಣಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದವರ ಪಟ್ಟಿಯಲ್ಲಿ ಐದನೇ ಸ್ಥಾನದಲ್ಲಿದ್ದಾರೆ. ಅವರು ಐದು ಪಂದ್ಯಗಳ ಒಂಬತ್ತು ಇನ್ನಿಂಗ್ಸ್ಗಳಲ್ಲಿ ನಾನೂರ ಎಂಬತ್ತೊಂದು ರನ್ ಗಳಿಸಿ ಸರಣಿ ಶ್ರೇಷ್ಠ ಪ್ರಶಸ್ತಿ ಪಡೆದಿದ್ದಾರೆ. ಇದರಲ್ಲಿ ಎರಡು ಶತಕ ಮತ್ತು ಎರಡು ಅರ್ಧ ಶತಕಗಳು ಸೇರಿವೆ. ಕೊನೆ ಪಂದ್ಯದಲ್ಲೂ ಸ್ಫೋಟಕ ಶತಕ ಸಿಡಿಸಿದ್ರು. ರಿಷಬ್ ಪಂತ್. ಭಾರತ ತಂಡದ ವಿಕೆಟ್ ಕೀಪರ್ ರಿಷಬ್ ಪಂತ್ ಈ ಸರಣಿಯಲ್ಲಿ ಮೊದಲ ಪಂದ್ಯದಲ್ಲೇ ಸತತ ಎರಡು ಇನ್ನಿಂಗ್ಸ್ನಲ್ಲೂ ಶತಕ ಸಿಡಿಸಿ ಭರ್ಜರಿ ಆರಂಭ ಪಡೆದಿದ್ರು. ಆದರೆ ನಾಲ್ಕನೇ ಪಂದ್ಯದಲ್ಲಿ ಗಾಯಗೊಂಡು ಐದನೇ ಪಂದ್ಯ ಮಿಸ್ ಮಾಡಿಕೊಂಡ್ರು. ಆದರೂ ಸರಣಿಯಲ್ಲಿ ಎರಡು ಶತಕ, ಮೂರು ಅರ್ಧ ಶತಕಗಳ ಸಹಿತ ನಾನೂರ ಎಪ್ಪತ್ತೊಂಬತ್ತು ರನ್ ಗಳಿಸಿ ಈ ಪಟ್ಟಿಯಲ್ಲಿ ಆರನೇ ಸ್ಥಾನದಲ್ಲಿದ್ದಾರೆ. ಕೊನೆಯ ಮೂರು ಇನ್ನಿಂಗ್ಸ್ನಲ್ಲಿ ಪಂತ್ ಆಡಿದ್ದೇ ಆದ್ರೆ ಒಂದೇ ಸರಣಿಯಲ್ಲಿ ನಾಲ್ಕು ಐನೂರು ಪ್ಲಸ್ ಸ್ಕೋರ್ ಮಾಡಿದ ವಿಶ್ವದ ಮೊದಲ ತಂಡವಾಗುವ ಅವಕಾಶ ಭಾರತದ್ದಾಗಿರುತ್ತಿತ್ತು. ಬೆನ್ ಡಕೆಟ್. ಇತ್ತೀಚಿನ ದಿನಗಳಲ್ಲಿ ಇಂಗ್ಲೆಂಡ್ ಯಶಸ್ಸಿನಲ್ಲಿ ಬೆನ್ ಡಕೆಟ್ ಪಾತ್ರ ಮಹತ್ವದ್ದಾಗಿದೆ. ಈ ಸರಣಿಯಲ್ಲಿ ಅವರು ಒಂದು ಶತಕ ಹಾಗೂ ಮೂರು ಅರ್ಧ ಶತಕಗಳ ಸಹಿತ ನಾನೂರ ಅರವತ್ತೆರಡು ರನ್ ಗಳಿಸಿದ್ದಾರೆ. ಸ್ಫೋಟಕ ಇನ್ನಿಂಗ್ಸ್ ಮೂಲಕ ಮೊದಲ ಟೆಸ್ಟ್ ಗೆಲ್ಲಿಸಿದ್ದ ಇವರು ಕೊನೆಯ ಟೆಸ್ಟ್ನಲ್ಲೂ ಅರ್ಧ ಶತಕ ಸಿಡಿಸಿದ್ರು. ಸರಣಿ ಡ್ರಾಗೊಳಿಸಿ ಕ್ರಿಕೆಟ್ ಜಗತ್ತಿಗೆ ಗಂಭೀರ್ ನೀಡಿದ ಸಂದೇಶವೇನು? ಕೊನೆಯ ದಿನ ಇಂಗ್ಲೆಂಡ್ ಗೆಲ್ಲಲು ಕೇವಲ ಮೂವತ್ತೈದು ರನ್ ಗಳಿಸಬೇಕಿತ್ತು. ಸ್ಫೋಟಕ ಬ್ಯಾಟರ್ ಜೇಮಿ ಸ್ಮಿತ್ ಹಾಗೂ ಜೇಮಿ ಓವರ್ಟನ್ ಕ್ರೀಸ್ನಲ್ಲಿದ್ರು. ಆದರೆ ಭಾರತೀಯ ಬೌಲರ್ಗಳಾದ ಸಿರಾಜ್ ಮತ್ತು ಪ್ರಸಿದ್ಧ ಕೃಷ್ಣ ಕೊನೆಯ ದಿನದಂದು ಅದ್ಭುತ ಬೌಲಿಂಗ್ ಮಾಡಿ ಮೂವತ್ತೈದು ರನ್ಗಳನ್ನ ಯಶಸ್ವಿ ಡಿಫೆಂಡ್ ಮಾಡಿಕೊಂಡು ಆರು ರನ್ಗಳ ಗೆಲುವಿಗೆ ಕಾರಣರಾದರು. ಇಂಗ್ಲೆಂಡ್ ನೆಲದಲ್ಲಿ ಟೀಂ ಇಂಡಿಯಾ ಸ್ಮರಣೀಯ ಗೆಲುವು ಸಾಧಿಸಿತ್ತು. ಸೋಮವಾರ ನಡೆದ ಇಂಗ್ಲೆಂಡ್ ವಿರುದ್ಧದ ಕೊನೆಯ ಟೆಸ್ಟ್ ಅನ್ನ ಆರು ರನ್ಗಳಿಂದ ಗೆದ್ದುಕೊಂಡಿತ್ತು. ಈ ಗೆಲುವಿನೊಂದಿಗೆ ಐದು ಟೆಸ್ಟ್ ಸರಣಿಯನ್ನ ಎರಡು ಎರಡರಲ್ಲಿ ಸಮಬಲಗೊಳಿಸಿತ್ತು. ಕೊನೆಯ ದಿನದ ಆಟವನ್ನ ಮುನ್ನೂರ ಮೂವತ್ತೊಂಬತ್ತು ಬಾರ್ ಆರು ಸ್ಕೋರ್ನೊಂದಿಗೆ ಆರಂಭಿಸಿದ ಇಂಗ್ಲೆಂಡ್ ಮುನ್ನೂರ ಅರವತ್ತೇಳು ರನ್ಗಳಿಗೆ ಆಲ್ಔಟ್ ಆಯಿತು. ಮೊಹಮ್ಮದ್ ಸಿರಾಜ್ ಐದು ವಿಕೆಟ್ ಪಡೆಯುವುದರೊಂದಿಗೆ ಭಾರತಕ್ಕೆ ಸ್ಮರಣೀಯ ಗೆಲುವು ತಂದುಕೊಟ್ರು. ಸಿರಾಜ್ ಜೊತೆಗೆ ಪ್ರಸಿದ್ಧ ಕೃಷ್ಣ ನಾಲ್ಕು ವಿಕೆಟ್ಗಳನ್ನು ಪಡೆದರೆ ಆಕಾಶ್ ದೀಪ್ ಒಂದು ವಿಕೆಟ್ ಪಡೆದು ಗೆಲುವಿನ ರೂವಾರಿಯಾದರು. ಪ್ರಸಿದ್ಧ ಕೃಷ್ಣ, ಸಿರಾಜ್ ಅದ್ಭುತ ಬೌಲಿಂಗ್. ಕೊನೆಯ ದಿನ ಇಂಗ್ಲೆಂಡ್ ಗೆಲ್ಲಲು ಕೇವಲ ಮೂವತ್ತೈದು ರನ್ ಗಳಿಸಬೇಕಿತ್ತು. ಸ್ಫೋಟಕ ಬ್ಯಾಟರ್ ಜೇಮಿ ಸ್ಮಿತ್ ಹಾಗೂ ಜೇಮಿ ಓವರ್ಟನ್ ಕ್ರೀಸ್ನಲ್ಲಿದ್ರು. ಆದರೆ ಭಾರತೀಯ ಬೌಲರ್ಗಳಾದ ಸಿರಾಜ್ ಮತ್ತು ಪ್ರಸಿದ್ಧ ಕೃಷ್ಣ ಕೊನೆಯ ದಿನದಂದು ಅದ್ಭುತ ಬೌಲಿಂಗ್ ಮಾಡಿ ಮೂವತ್ತೈದು ರನ್ಗಳನ್ನ ಯಶಸ್ವಿ ಡಿಫೆಂಡ್ ಮಾಡಿಕೊಂಡು ಆರು ರನ್ಗಳ ಗೆಲುವಿಗೆ ಕಾರಣರಾದರು. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ಇನ್ನೂರ ಇಪ್ಪತ್ನಾಲ್ಕು ರನ್ಗಳನ್ನ ಗಳಿಸಿತ್ತು. ಇಂಗ್ಲೆಂಡ್ ಇನ್ನೂರ ನಲವತ್ತೇಳು ರನ್ಗಳಿಗೆ ಆಲ್ಔಟ್ ಆಯಿತು. ನಂತರ ಭಾರತ ಎರಡನೇ ಇನ್ನಿಂಗ್ಸ್ನಲ್ಲಿ ಮುನ್ನೂರ ತೊಂಬತ್ತಾರು ರನ್ಗಳ ಬೃಹತ್ ಸ್ಕೋರ್ ಗಳಿಸಿ ಮುನ್ನೂರ ಎಪ್ಪತ್ನಾಲ್ಕು ರನ್ಗಳ ಗುರಿಯನ್ನ ನೀಡಿತ್ತು. ಶರಣಾಗೋ ಮಾತೇ ಇಲ್ಲ. ಟೀಂ ಇಂಡಿಯಾ ಮುಖ್ಯ ಕೋಚ್ ಗೌತಮ್ ಗಂಭೀರ್ ಈ ಗೆಲುವಿನ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದ್ರು. ಅವರು ಟೀಂ ಇಂಡಿಯಾವನ್ನ ಹೊಗಳಿ ಟ್ವೀಟ್ ಮಾಡಿದ್ದು ಎಲ್ಲರ ಗಮನ ಸೆಳೀತಾ ಇದೆ. ನಾವು ಕೆಲವು ಪಂದ್ಯವನ್ನ ಗೆಲ್ತೇವೆ, ಕೆಲವನ್ನ ಸೋಲ್ತೇವೆ, ಆದ್ರೆ ಎಂದಿಗೂ ಸೋಲಿಗೆ ಶರಣಾಗ್ಲಿಲ್ಲ. ವೆಲ್ ಡನ್ ಬಾಯ್ಸ್ ಎಂದು ಅವರು ಟ್ವೀಟ್ ಮಾಡಿದ್ದಾರೆ. ಗಂಭೀರ್ ಕೋಚಿಂಗ್ ದಾಖಲೆ. ಗೌತಮ್ ಗಂಭೀರ್ ಕೋಚ್ ಆದ ನಂತರ ಭಾರತ ನ್ಯೂಜಿಲೆಂಡ್ ವಿರುದ್ಧದ ತವರಿನಲ್ಲಿ ನಡೆದ ಟೆಸ್ಟ್ ಸರಣಿಯಲ್ಲಿ ಸೊನ್ನೆ ಮೂರು ಅಂತರದ ಸೋಲನ್ನ ಎದುರಿಸಬೇಕಾಯಿತು. ನಂತರ ಟೀಂ ಇಂಡಿಯಾ ಆಸ್ಟ್ರೇಲಿಯಾದಲ್ಲಿ ನಡೆದ ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನ ಒಂದು ಮೂರು ಅಂತರದಿಂದ ಕಳೆದುಕೊಂಡಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ಗಂಭೀರ್ ಅವರ ಭವಿಷ್ಯದ ಬಗ್ಗೆ ಪ್ರಶ್ನೆಗಳು ಎದ್ವು. ಇಂಗ್ಲೆಂಡ್ ಪ್ರವಾಸದಲ್ಲಿ ಭಾರತದ ಪ್ರದರ್ಶನವು ನಿರಾಶಾದಾಯಕವಾಗಿದ್ರೆ ಬಹುಶಃ ಬಿಸಿಸಿಐ ಕೆಲವು ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಳ್ಳಬಹುದಿತ್ತು. ಆದ್ರೆ ಯಂಗ್ ಇಂಡಿಯಾ ನಿರೀಕ್ಷೆಗಳಿಗೆ ಹುಸಿಗೊಳಿಸಿದೆ. ಹೊಸದಾಗಿ ನೇಮಕಗೊಂಡ ನಾಯಕ ಶುಭ್ಮನ್ ಗಿಲ್ ನೇತೃತ್ವದ ಹೊಸದಾಗಿ ನೇಮಕಗೊಂಡ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡಿ ಸರಣಿಯನ್ನ ಎರಡು ಎರಡು ಅಂತರದಿಂದ ಡ್ರಾ ಮಾಡಿಕೊಂಡಿದೆ.
ಸರಣಿಯಲ್ಲಿ ಭಾರತದ ಪ್ರದರ್ಶನ. ಯುವ ತಂಡದೊಂದಿಗೆ ಇಂಗ್ಲೆಂಡ್ ಪ್ರವಾಸಗೊಂಡಿದ್ದ ಟೀಂ ಇಂಡಿಯಾ ಸೋಲಿನೊಂದಿಗೆ ಸರಣಿಯನ್ನು ಆರಂಭಿಸಿತ್ತು. ಹೆಡಿಂಗ್ಲೆಯಲ್ಲಿ ನಡೆದ ಮೊದಲ ಪಂದ್ಯದಲ್ಲಿ ಇಂಗ್ಲೆಂಡ್ ಮುನ್ನೂರ ಎಪ್ಪತ್ತೆರಡು ರನ್ಗಳ ಬೃಹತ್ ಗುರಿಯನ್ನ ಚೇಸ್ ಮಾಡಿ ದಾಖಲೆ ಬರೆದಿತ್ತು. ಆದರೆ ಬರ್ಮಿಂಗ್ಹ್ಯಾಮ್ನ ಎಡ್ಜ್ ಬಾಸ್ಟನ್ನಲ್ಲಿ ತಿರುಗಿಬಿದ್ದ ಭಾರತ ತಂಡ ಮುನ್ನೂರ ಮೂವತ್ತಾರು ರನ್ಗಳ ಬೃಹತ್ ಅಂತರದಿಂದ ಗೆಲುವು ಸಾಧಿಸಿತ್ತು. ಇದು ಭಾರತಕ್ಕೆ ಆ ಮೈದಾನದಲ್ಲಿ ಸಿಕ್ಕಂತಹ ಮೊದಲ ಜಯವಾಗಿತ್ತು. ನಂತರ ಲಾರ್ಡ್ಸ್ನಲ್ಲಿ ನಡೆದ ಮೂರನೇ ಪಂದ್ಯದಲ್ಲಿ ಕೇವಲ ಇಪ್ಪತ್ತೆರಡು ರನ್ಗಳಿಂದ ಹಿನ್ನಡೆ ಅನುಭವಿಸಿತ್ತು. ಕೇವಲ ನೂರ ತೊಂಬತ್ಮೂರು ರನ್ಗಳ ಗುರಿ ಬೆನ್ನಟ್ಟಲಾಗದೆ ಭಾರತ ಸೋಲು ಕಂಡಿದ್ದು ನಿರಾಶೆ ಮೂಡಿಸಿತ್ತು. ನಂತರ ನಾಲ್ಕನೇ ಪಂದ್ಯದಲ್ಲಿ ಓಲ್ಡ್ ಟ್ರಾಫರ್ಡ್ನಲ್ಲಿ ಜಡೇಜಾ, ರಾಹುಲ್, ಗಿಲ್ ಹಾಗೂ ವಾಷಿಂಗ್ಟನ್ ಸುಂದರ್ ಅಮೋಘ ಆಟವಾಡಿ ಭಾರತ ತಂಡವನ್ನ ಸೋಲಿನಿಂದ ಪಾರು ಮಾಡಿದ್ರು.